ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಎಷ್ಟೊಂದು ಜನಕ್ಕೆ ದುಡ್ಡು ಕೊಡ್ಬೇಕಾಗಿರೋದು ಕೊಡ್ತಾ ಇರೋದಿಲ್ಲ, ಅಥವಾ ತುಂಬಾ ಸಾಲ ಮಾಡ್ಬಿಟ್ಟಿರ್ತಾರೆ, ಸಾಲ ತೀರ್ಸಕ್ ಆಗೋದಿಲ್ಲ, ಅಥವಾ ಯಾವುದೋ ಮೂಲದಿಂದ ಬರ್ಬೇಕಾಗಿರ್ತಕ್ಕಂಥ ದುಡ್ಡು ಬರ್ತಾ ಇರೋದಿಲ್ಲ. ಆಸ್ತಿ ಮಾರಿರ್ತಾರೆ, ಅಥವಾ ಜಮೀನ್ ವ್ಯಾಪಾರ ಆಗ್ತಾ ಇರುತ್ತೆ, ಅಥವಾ ಮನೆ ಕಟ್ಬೇಕು ಯಾರಿಗೂ ಸಹಾಯಕ್ಕೆ ಅಂತ ದುಡ್ಡು ಕೊಟ್ಟಿರ್ತಾರೆ, ಅಥವಾ ಎಲ್ಲೋ ಇನ್ವೆಸ್ಟ್ ಮಾಡಿರ್ತಾರೆ, ಆ ಟೈಮ್ಗೆ ವಾಪಸ್ ಬರ್ಬೇಕು ಅಂದ್ರೆ ದುಡ್ಡು ಬರ್ತಾ ಇರೋದಿಲ್ಲ. ಅಥವಾ ಎಷ್ಟೊಂದು ಜನಕ್ಕೆ ಈಗ ನೋಡಿ, ಸರ್ಕಾರದ ಕೆಲಸ ಮಾಡ್ತಕ್ಕಂಥವ್ರು ಸಹ ಮೂರ್ ತಿಂಗಳು ನಾಲ್ಕು ತಿಂಗಳಾದ್ರೂ ಸಹ ಸಂಬಳ ಇಲ್ಲದೆ ತುಂಬಾ ಕಷ್ಟ ಪಡ್ತಾ ಇರ್ತಾರೆ. ಯಾವತ್ತೊಂದ್ ದಿವಸ ಬರುತ್ತೆ, ಆದ್ರೆ ಆ ಸಮಯದಲ್ಲಿ ತುಂಬಾ ಕಷ್ಟ ಆಗ್ತಾ ಇರುತ್ತೆ. ಎಷ್ಟೊಂದು ಕಡೆಗಳಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ದುಡ್ಡು ಕೊಡೋದಿಲ್ಲ, ದುಡ್ಡು ಕೊಡೋದು ಲೇಟ್ ಆಗ್ತಾ ಇರುತ್ತೆ. ಹೀಗೆ ಯಾವುದೋ ಒಂದು ರೀತಿನಲ್ಲಿ ಕಷ್ಟಗಳನ್ನ ಅನುಭವಿಸ್ತಾನೆ ಇರ್ತಾರೆ. ಅಂತಹ ಸಮಸ್ಯೆಗಳಿಗೆಲ್ಲ ಶುಕ್ರವಾರ ಅಥವಾ ಪೌರ್ಣಮಿಯ ದಿನ ಹಾಲಿನ ದೀಪ ಹಚ್ಚಿ ನೋಡಿ. ಕ್ಷೀರ ದೀಪ ಅಂತ ಹೇಳ್ತೀವಿ. ಈ ಕ್ಷೀರ ದೀಪವನ್ನ ಹಚ್ಚಿ ಪ್ರಾರ್ಥನೆಯನ್ನ ಮಾಡಿ ಮಹಾಲಕ್ಷ್ಮಿ ಮುಂದೆ ಬರ್ತಕ್ಕಂಥ ಯಾವುದೇ ಒಂದು ಸ್ತೋತ್ರವನ್ನ ಹೇಳಿ, ವಿಧ ವಿಧವಾದ ಒಂದು ಪರಿಮಳ ಪತ್ರ ಪುಷ್ಪಗಳನ್ನು ಅರ್ಪಣೆ ಮಾಡಿ ದಾಳಿಂಬೆ ಹಣ್ಣನ್ನ ನೈವೇದ್ಯ ಮಾಡ್ಬೇಕು, ಮರಿದೆ. ಇದೆಲ್ಲವೂ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರಿಯವಾಗಿರ್ತಕ್ಕಂಥದ್ದು. ಈಗ ಕಾರ್ತಿಕ ಮಾಸ ನಡೀತಾ ಇದೆ, ಅಥವಾ ಶ್ರಾವಣ ಮಾಸದಲ್ಲಿರ್ಬೋದು, ಅಥವಾ ಪ್ರತಿ ಶುಕ್ರವಾರದಲ್ಲಿರ್ಬೋದು. ಹೆಣ್ಣು ಮಕ್ಕಳು, ಮನೆಯ ಒಂದು ಗೃಹಿಣಿಯರು ಯಾರೆಲ್ಲ ಇರ್ತಾರೆ ಅವರು ಈ ಕೆಲಸವನ್ನು ಮಾಡ್ಬೇಕು. ಅಕಸ್ಮಾತ್ ಅವರಿಗೆ ಆಗ್ತಾ ಇಲ್ಲ, ಆರೋಗ್ಯದ ಸಮಸ್ಯೆನೋ ಅಥವಾ ಏನೋ ತಿಂಗಳ ಮುಟ್ಟು ಅಡ್ಡ ಬರುತ್ತೆ ಇನ್ನೇನೋ, ಅಥವಾ ಅವ್ರಿಗೆ ನಂಬಿಕೆನೇ ಇಲ್ಲ, ಈ ತರ ಇದ್ದಾಗ ಮನೇಲಿರ್ತಕ್ಕಂತಹ ಪುರುಷರು ಅಥವಾ ಮಕ್ಕಳು ಈ ಕೆಲಸವನ್ನ ಮಾಡ್ಬೋದು. ಯಾರಿಗೋಸ್ಕರ ಯಾರು ಬೇಕಾದ್ರೂ ಮಾಡ್ಬೋದು ಮನೆಯಲ್ಲಿ. ಒಟ್ಟಿನಲ್ಲಿ ಇಲ್ಲಿ ಇರ್ತಕ್ಕಂತಹ ಒಂದು ಈ ವಿಧಾನ ಎಷ್ಟ್ ತುಂಬಾ ಸರಳವಾಗಿರ್ತಕ್ಕಂಥದ್ದು, ಪ್ರತಿ ಶುಕ್ರವಾರ ಮಾಡ್ಬೇಕಾಗಿರ್ತಕ್ಕಂಥದ್ದು. ಸ್ತೋತ್ರಗಳನ್ನ ಹೇಳ್ತಕ್ಕಂಥದ್ದು, ಲಕ್ಷ್ಮಿಯ ಸ್ತೋತ್ರವನ್ನ ಹೇಳ್ತಕ್ಕಂಥದ್ದು ತುಂಬಾ ಮುಖ್ಯವಾದ ಇರ್ತಕ್ಕಂಥದ್ದು. ನಿಮ್ಗೆ ಏನಿರುತ್ತೋ ಅದನ್ನೇ ನೈವೇದ್ಯ ಮಾಡ್ಬೋದು. ಅದ್ರಲ್ಲಿ ದಾಳಿಂಬೆ ಮರಿಲೇಬಾರ್ದು, ಅಥವಾ ಅದಿಲ್ಲ ಅಂತಂದ್ರೆ ಹಾಲ್ ಬೇಕಾದ್ರೂ ನೈವೇದ್ಯ ಮಾಡ್ಬೋದು. ಆದ್ರೆ ಇಲ್ಲಿ ಹಚ್ತಾ ಇರ್ತಕ್ಕಂಥದ್ದೇ ಹಾಲಿನ ದೀಪ ಅಂತ ಹೇಳ್ತೀವಿ. ಇದನ್ನ ಒಂದು ಬೆಳ್ಳಿಯ ದೀಪದಲ್ಲಿ ಹಚ್ಚಿದ್ರೆ ತುಂಬಾ ಶ್ರೇಷ್ಠ. ಯಾಕಂದ್ರೆ ಇದು ಪೌರ್ಣಮಿ ಅಥವಾ ಶುಕ್ರವಾರಗಳಲ್ಲಿ ಮಹಾಲಕ್ಷ್ಮಿಗೆ ಆ ಬೆಳ್ಳಿಯ ದೀ ಬಟ್ಟಲಿನಲ್ಲಿ ಹಾಲನ್ನ ತುಂಬಿಸಿ ಬೆಳ್ಳಿಯ ದೀಪ ಅಥವಾ ಹಿತ್ತಾಳೆಯ ದೀಪ, ಪಂಚಲೋಹದ ದೀಪ ಅಂತ ಏನ್ ಹೇಳ್ತೀವಿ, ಅದನ್ನ ಇಟ್ಟು ಮಧ್ಯದಲ್ಲಿ ಹಾಲನ್ನ ಬಟ್ಟಲಿನಲ್ಲಿ ತುಂಬಿಸ್ಬೇಕು. ನಂತರ ಸ್ವಲ್ಪ ಅರಿಶಿನ ಕುಂಕುಮವನ್ನ ಅದಕ್ಕೆ ಹಾಕಿ ಅದರಲ್ಲಿ ಒಂದು ದೀಪವನ್ನ ಇಟ್ಟು ದೀಪಕ್ಕೆ ಅರಿಶಿನ ಕುಂಕುಮವನ್ನ ಹಚ್ಚಿ ತುಪ್ಪವನ್ನ ಹಾಕಿ ಈ ದೀಪವನ್ನ ಬೆಳಗ್ಬೇಕು. ಮಹಾಲಕ್ಷ್ಮಿ ನಾರಾಯಣನ ಮುಂದೆ ಇದನ್ನ ಹಚ್ಚಿ ಇಬ್ಬರನ್ನು ತುಂಬಾ ಪ್ರೀತಿಯಿಂದ ಭಕ್ತಿಯಿಂದ ಅನನ್ಯವಾಗಿ ಪ್ರಾರ್ಥನೆ ಮಾಡಿ ಕ್ಷೀರ ಸಾಗರದಲ್ಲಿ ಉದ್ಭವ ಆಗಿರ್ತಕ್ಕಂಥ ಮಹಾಲಕ್ಷ್ಮಿಗೆ ಕ್ಷೀರ ಅನ್ನೋದು, ಕ್ಷೀರಾಭಿಷೇಕ ಅನ್ನೋದು, ಕ್ಷೀರದ ನೈವೇದ್ಯ ಇರ್ಬೋದು, ಕ್ಷೀರಾನ್ನ ಇರಬಹುದು, ಅಥವಾ ಈ ಕ್ಷೀರದ ದೀಪ ಹಚ್ಚಿ ನೋಡಿ. ಇದನ್ನ ನಮಗೆ ಒಂದು ಗುರುಗಳು ಹೇಳಿ ಇದನ್ನ ಮಾಡಿಸಿದ್ರು. ಸಾಕಷ್ಟು ಮನಸ್ಸಿಗೆ ಶಾಂತಿ ಸಿಗ್ತಕ್ಕಂಥದ್ದು, ಹಾಗೆ ಮಹಾಲಕ್ಷ್ಮಿಯ ಪೂರ್ಣ ಆಶೀರ್ವಾದ ಸಿಗ್ತಕ್ಕಂಥದ್ದು, ಮನಸ್ಸಿಗೆ ಒಂದು ನೆಮ್ಮದಿ, ಒಂದು ನಿರಾಳತೆ, ಒಂದು ಶಾಂತತೆ. ಆಗ ತಗೊಳ್ಳುವಂತಹ ನಿರ್ಧಾರಗಳು ತುಂಬಾ ಶುದ್ಧವಾಗಿರ್ತಕ್ಕಂಥದ್ದು. ಹಾಗೆ ಆ ನಿರ್ಧಾರಗಳಿಂದ ಉತ್ತಮವಾದ ಫಲಗಳನ್ನ ಪಡಿತಕ್ಕಂಥದ್ದು. ಮನಸ್ಸು ಗೊಂದಲವಾಗಿದ್ದಾಗ, ಮನಸ್ಸು ಚಂಚಲವಾಗಿದ್ದಾಗ ಭಗವಂತನ ಕೃಪೆಗೂ ಒಳಗಾಕಕ್ಕಾಗೋದಿಲ್ಲ. ಮನಸ್ಸಿನ ಕಾರಕ ಚಂದ್ರ, ಚಂದ್ರನ ಸಹೋದರಿ ಮಹಾಲಕ್ಷ್ಮಿ. ಹಾಗಾಗಿ ಕ್ಷೀರದ ದೀಪವನ್ನ ಹಚ್ಚಿ ನೋಡಿ, ತುಂಬಾ ಪ್ರೀತಿಯಿಂದ ಹಚ್ಚಿ ಪ್ರಾರ್ಥನೆಯನ್ನ ಮಾಡಿ ಮಂತ್ರಗಳನ್ನ ಹೇಳ್ಕೊಂಡು ನಂಬಿಕೆಯಿಂದ ಅದೇ ರೀತಿಯಲ್ಲಿ ನಮ್ಗೆ ಏನೆಲ್ಲ ಆಗ್ತಾ ಇದೆ ತೊಂದರೆಗಳದನ್ನ ದೇವಿ ಮುಂದೆ ನಿವೇದನೆ ಮಾಡಿಕೊಂಡು ಮುಂದೆ ಬರ್ತಕ್ಕಂಥ ಎಲ್ಲ ದಿನಗಳು ತುಂಬಾ ಒಳ್ಳೇದು ಅಂತ ಪ್ರಾರ್ಥನೆಯನ್ನ ಮಾಡ್ಕೊಳ್ತಾ, ಬರ್ಬೇಕಾಗಿರೋ ದುಡ್ಡು ಬರ್ತಾ ಇದೆ, ಕೊಡ್ಬೇಕಾಗಿರೋರು ಕೊಡ್ತಾ ಇದ್ದಾರೆ, ಹೇಗೋ ಒಂದು ರೀತಿನಲ್ಲಿ ಅಮ್ಮನವರು ಅದನ್ನ ಬರೆಸಿ ನಮ್ಮನ್ನ ಕಾಪಾಡ್ತಾ ಇದ್ದಾರೆ, ಸಂಪೂರ್ಣ ನಂಬಿಕೆ ಇದೆ ಅಂತ ಹೇಳಿ ಪ್ರಾರ್ಥನೆಯನ್ನ ಮಾಡಿ. ತುಂಬಾ ಜನ ಅಂತಾರೆ ಎಲ್ಲ ದೇವ್ರ ಪಾದಕ್ಕೆ ಅರ್ಪಣೆ ಮಾಡ್ಬಿಟ್ಟಿದೀವಿ ಅಂತ. ದೇವ್ರ ಪಾದಕ್ಕೆ ಅರ್ಪಣೆ ಮಾಡಿದ್ರು ಸಹ ಪ್ರಯತ್ನ ಮಾಡ್ಲೇಬೇಕು, ನಂಬಿಕೆ ಇರ್ಬೇಕು, ಸುಮ್ಮನೆ ಕೂರಕ್ಕಾಗಲ್ಲ. ನಂಬಿಕೆ ಬಲವಾಗಿ ಇರ್ಬೇಕು, ಪ್ರಯತ್ನಗಳು ಮಾಡ್ತಾನೆ ಇರ್ಬೇಕು, ಮಾಡ್ಬಿಟ್ಟು ಸುಮ್ಮನೆ ಇರಬಾರ್ದು. ನಮ್ಮ ಪ್ರಯತ್ನ ನಾವು ಮಾಡ್ಬೇಕಂದ್ರೆ ನಮಗೆ ಚಂದ್ರ ಮನಸ್ಸಿನ ಕಾರ್ಯಕ್ರಮ, ಮನಸ್ಸಿನಲ್ಲಿ ನಮಗೆ ವಿವಿಧ ರೀತಿಯ ಒಳ್ಳೆ ಆಲೋಚನೆಗಳು ಬರುತ್ತೆ, ದುಡಿಬೇಕು ಅನ್ನೋ ಮನಸ್ಸು ಬರುತ್ತೆ, ಯಾರ ಹತ್ರ ಹೇಗೆ ಮಾತಾಡ್ಬೇಕು, ವಿನಯವಾಗಿ ಎಲ್ಲಿರ್ಬೇಕು, ಗೌರವ ಎಲ್ಲಿ ಕೊಡ್ಬೇಕು, ಹೇಗೆ ದುಡ್ಡನ್ನ ವಸೂಲಿ ಮಾಡ್ಬೇಕು, ಯಾರಿಗೆ ದುಡ್ಡನ್ನ ಕೊಡಬಾರ್ದು, ಯಾರಿಗೆ ಕೊಡಬೇಕು, ಹೇಗೆ ನಂಬಬೇಕು ಅನ್ನೋ ಎಲ್ಲ ಯೋಚನೆಗಳು ಬರುತ್ತೆ. ಒಳ್ಳೆಯ ಯೋಚನೆಗಳು ಬಂದು ದುಡ್ಡನ್ನ ಸರಿಯಾದ ರೀತಿಯಲ್ಲಿ ಬಳಸ್ಕೊಳ್ಳುವಂತಹ, ಬಂದ ಮೇಲೆ ಅದನ್ನು ಸರಿಯಾಗಿ ಬ ಉಪಯೋಗಿಸ್ಕೊಳ್ಳುವಂತಹ ಇದೆಲ್ಲ ಒಂದು ಯೋಚನೆಗಳು ಬುದ್ಧಿಗೆ ಬರ್ತಕ್ಕಂಥದ್ದು, ಮನಸ್ಸಿಗೆ ಬರ್ತಕ್ಕಂಥದ್ದು. ಹಾಗಾಗಿ ಮಹಾಲಕ್ಷ್ಮಿ ಮನೆಯಲ್ಲಿ ನಿಲ್ಲಬೇಕು ಅಂತಂದ್ರೆ ಮನಸ್ಸು ಶುದ್ಧವಾಗಿರ್ಬೇಕು. ಶುದ್ಧವಾದ ಮನಸ್ಸಿಂದ ದೀಪವನ್ನ ಹಚ್ಚಿ ಆ ಮಹಾಲಕ್ಷ್ಮಿಯ ಆಶೀರ್ವಾದ ಹೇಗಿರುತ್ತೆ ಅನ್ನೋದನ್ನ ನೀವೇ ನೋಡ್ತೀರಿ. ಅದ್ಭುತವಾಗಿರುತ್ತೆ. ಸರಳವಾಗಿ ನಾವು ಮನೆಗಳಲ್ಲೇ ಎಲ್ಲೋ ಹೋಗಕ್ಕಾಗದೆ ಇದ್ರು ಸಹ ದುಡ್ಡು ಜಾಸ್ತಿ ಖರ್ಚು ಮಾಡಕ್ ಇಷ್ಟ ಇಲ್ಲ ಅಂತಂದ್ರು ತುಂಬಾ ಜನ ಜಿಪುಣರು ಇರ್ತಾರೆ ಅಥವಾ ದುಡ್ಡಿಲ್ಲ ಅಂತ ಹೇಳೋರು ಇರ್ತಾರೆ, ಅವ್ರಿಗೆ ಅವರೇ ಶಾಪ ಕೊಟ್ಕೊಳ್ತಾ ಇರ್ತಾರೆ, ಅದರಿಂದ ಎಷ್ಟೋ ದುಡ್ಡು ನಷ್ಟವನ್ನು ಅನುಭವಿಸ್ತಾ ಇರ್ತಾರೆ. ಇದನ್ನ ಸರಳವಾಗಿ ಮಾಡ್ಕೊಳ್ಬೇಕು. ಹಾಗೆ ಮನೆಗೆ ಯಾರಾದ್ರೂ ಬಂದ್ರೆ, ಅತಿಥಿಗಳಿರ್ಬೋದು, ಸ್ನೇಹಿತರಿರ್ಬೋದು, ಇನ್ಯಾರು ಮಕ್ಕಳಿರ್ಬೋದು, ಬರ್ತಾರೆ, ಹಾಲನ್ನು ಅವ್ರಿಗೆ ಸ್ವೀಕಾರ ಮಾಡಕ್ಕೆ ಕೊಡಿ. ಅತಿಥಿ ಸತ್ಕಾರ ಮಾಡ್ಬೇಕು. ಸಕ್ಕರೆಯನ್ನ ಕೊಡಿ, ಹಾಲಿಗೆ ಸಕ್ಕರೆ ಹಾಕಿ ಅವ್ರಿಗೆ ಕೊಡಿ. ಮಹಾಲಕ್ಷ್ಮಿ ಹೇಗೆ ಆಶೀರ್ವಾದ ಮಾಡ್ತಾಳೆ, ಹೇಗೆ ಮನೆಗೆ ಹುಡ್ಕೊಂಡು ಬರ್ತಾಳೆ, ನೀವೇ ಅದನ್ನು ಸ್ವತಃ ಅನುಭವ ಪಡ್ಕೊಂತೀರ. ನಾವೆಷ್ಟು ಮಾಡ್ತೀವೋ, ಎಷ್ಟು ಒಳ್ಳೆ ಭಾವ ಇಟ್ಕೊಳ್ತಿರೋ. ಎಷ್ಟೋ ಜನ ಮನೆಗೆ ಬಂದ್ರೆ ಯಾರಿಗೂ ಕೊಡಕ್ಕೇನು ಮನಸ್ಸೇ ಬರೋದಿಲ್ಲ. ಹಾಗೆಲ್ಲ ಮಾಡ್ಬಾರ್ದು. ಕಲ್ ಸಕ್ಕರೆನೋ ಒಂದು ಸಿಹಿ ಪದಾರ್ಥ ಏನಾದ್ರೂ ಇದ್ರೆ ಅಥವಾ ಹಾಲು, ಇದು ಏನೋ ಒಂದು ಕೊಡ್ಬೇಕು. ಒಂದು ಬಾಳೆಹಣ್ಣು ತಾಯಿಗೆ ಅತ್ಯಂತ ಪ್ರೀತಿ ಪಾತ್ರ. ಅಂದ್ರೆ ಅತಿಥಿಗಳು ಬಂದಾಗ ಗೌರವಿಸ್ಬೇಕು. ಅವ್ರಿಗೆ ಯಾವ ರೀತಿ ಸತ್ಕಾರ ಮಾಡ್ತೀವೋ, ಯಾವ ಮನಸ್ಸಿನಿಂದ ಮಾಡ್ತೀವೋ ಹಾಗೆ ಎಲ್ಲವೂ ಸಹ ಒಳ್ಳೇದಾಗ್ತಕ್ಕಂಥದ್ದು. ಒಂದ್ ಏನೋ ಕೊಟ್ರೆ ಒಂದು ಹತ್ತು ವಾಪಸ್ ಬರ್ತಕ್ಕಂಥದ್ದು.
ಹಾಗಂತ ಆಸೆ ಬುರುಕರಾಗಿ ಮಾಡುವಂಥದ್ದಲ್ಲ, ಶುದ್ಧವಾದ ಪ್ರೀತಿಯಿಂದ ಮಾಡಿ. ಮಹಾಲಕ್ಷ್ಮಿಗೆ ಅತ್ಯಂತ ಪ್ರೀತಿಯಾಗಿರ್ತಕ್ಕಂಥ ಈ ಕೆಲಸಗಳನ್ನ ಪೌರ್ಣಮಿ ದಿನ ಶುಕ್ರವಾರಗಳಲ್ಲಿ ಮಾಡಿ ನೋಡಿ, ದೇವಿ ಹಾಗೆ ಎದ್ದು ಬರ್ತಾರೆ. ಮನಸ್ಸಿದ್ದಂತೆ ಮಾರ್ಗ ಮಾಡಿದ್ದುಣ್ಣು ಮಹಾರಾಯ, ಹೇಗ್ ಭಾವಿಸ್ತೀವೋ ಹಾಗೆ. ಇನ್ನು ಹಾಲು ಏನ್ ಮಾಡ್ಬೇಕು ದೀಪ ಹಚ್ಚಿದ ಮೇಲೆ ಅಂತ ಹೇಳ್ತೀವಿ, ಕೇಳ್ತೀರ. ಸೊ ಆ ಹಾಲನ್ನ ಸ್ವೀಕಾರ ಮಾಡ್ಬೇಕು, ಸಕ್ಕರೆಯನ್ನ ಹಾಕೊಂಡು ಹಾಲನ್ನ ಸ್ವೀಕಾರ ಮಾಡ್ಕೊಳ್ಬೇಕು. ಪ್ರತಿ ವಾರ ಇದನ್ನ ಮಾಡ್ತಾ ಹೋಗಿ, ಬೇರೆ ಗೊಂದಲಗಳು ಬೇಡ. ಏನ್ ನೈವೇದ್ಯಕ್ಕೆ ಇಟ್ಟಿರ್ತೀವೋ ಅಥವಾ ಏನು ಕ್ಷೀರ ದೀಪವನ್ನ ಹಚ್ಚಿರ್ತೀವೋ, ದೀಪ ಎಲ್ಲ ಬೆಳಗಿದ್ದು ಮುಗಿದ ಮೇಲೆ ಹಾಲನ್ನ ಸ್ವೀಕಾರ ಮಾಡ್ಕೊಳ್ಬೇಕು. ತುಂಬಾ ಹೊತ್ತು ಬಿಡೋದು, ರಾತ್ರಿ ಎಲ್ಲ ಬಿಟ್ಟು ಬಿಡೋದು ಆ ತರ ಮಾಡ್ಬಾರ್ದು. ಒಂದ್ ಎರಡ್ ಮೂರ್ ಗಂಟೆ ಆದ್ಮೇಲೆ ದೀಪ ನಂದುತ್ತಲ್ಲ, ನಂತರ ಅದನ್ನ ಸ್ವೀಕಾರ ಮಾಡ್ಕೊಳ್ಬೇಕು. ಗೊಂದಲಗಳು ಬೇಡ. ಸದಾ ಒಳ್ಳೇದನ್ನೇ ಮಾತಾಡ್ತಾರೆ, ಒಳ್ಳೇದನ್ನೇ ಕೇಳ್ತಾರೆ, ಒಳ್ಳೇದನ್ನೇ ಮಾಡಿ.